ನಾವು ಈ ದಿನ ನಮ್ಮ ಹಗರಿಬೊಮ್ಮನಹಳ್ಳಿ ರೈಲ್ವೆ ಹೋರಾಟ ಸಮಿತಿಯವರು ರೈಲ್ವೆ ಇಲಾಖೆ ಮಂತ್ರಿಗಳಾದ ಸೋಮಣ್ಣನವರು ಬರ್ತಾರಂತೇಳಿ ಮಾಹಿತಿ ಗೊತ್ತಾಗಿ ನಮ್ಮೆಲ್ಲ ರೈಲ್ವೆ ಹೋರಾಟದ ತಾಲೂಕಿನ ಎಲ್ಲ ರೈಲ್ವೆ ಹೋರಾಟ ಸಮಿತಿಯವರು ಅವರಿಗೆ ನಮ್ಮ ಭಾಗದ ಗೇಟ್ ನಂಬರ್ ತರ್ಟಿ ಸೆವೆನ್ ಮತ್ತು ತರ್ಟಿ ಏಯ್ಟ್ ಅದು ಗೇಟ್ ತೆಗೆದು ಫ್ಲೈಓವರ್ ಮಾಡಬೇಕು, ಒಂದು ಅಂಡರ್ ಪಾಸ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಸೋಮಣ್ಣ ಅವರು ಕೊಪ್ಪಳ ಮಠಕ್ಕೆ ಬರ್ತಾರ ಅಂತ ಸುದ್ದಿ ಗೊತ್ತಾಗಿ ನಾವೆಲ್ಲ ಇಲ್ಲಿ ಬಂದ್ವಿ. ಬಂದಮೇಲೆ ಗುರುಗಳ ಜೊತೆಗೆ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಜೊತೆಗೆ ಸೋಮಣ್ಣನವರು ಭೇಟಿಯಾಗಿ ಮನವಿಯನ್ನು ಕೊಟ್ವಿ. ಅದ್ರ ಜೊತೆಗೆ ಪೂಜ್ಯ ಜಗದ್ಗುರು ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸ್ವಾಮೀಜಿಯವರು ಯಾವುದೋ ಒಂದು ಕಾರ್ಯಕ್ಕೆ ಬಂದಾರ, ಅದಕ್ಕೆ ನೀವು ಅತಿ ಶೀಘ್ರದೊಳಗೆ ಮಾಡಿಕೊಡ್ರಿ ಅಂತೇಳಿ ಆದೇಶ ಮಾಡಿದರು. ಹಾಗಾಗಿ ಅದ್ರ ಜೊತೆಗೆ ಸೋಮಣ್ಣಾಜಿ ಅವರಿಗೆ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಆ ಪ್ರಸಾದವನ್ನು ವೀಕ್ಷಣೆ ಮಾಡಿ ಜೊತೆಗೆ ನಾಳೆ ನಡೀತಕ್ಕಂಥ ಕೊಪ್ಪಳದ ಜಾತ್ರಾ ಮಹೋತ್ಸವ, ದಕ್ಷಿಣ ಭಾರತದ ಕುಂಭಮೇಳ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಪ್ರತಿದಿನ ಮೂವತ್ತೈದು ನಲವತ್ತು ಐವತ್ತು ಕ್ವಿಂಟಲ್ ಅಕ್ಕಿ ದಾಸೋಹಕ್ಕೆ ಈಗಾಗಲೇ ಖರ್ಚಾಗ್ತಾ ಇದೆ. ನಾಳೆಯಿಂದ ಸುಮಾರು ಒಂದು ಎಂಟತ್ತು ಲಕ್ಷ ಜನ ಈ ದಕ್ಷಿಣ ಭಾರತದ ಕುಂಭಮೇಳಕ್ಕೆ ಜನರು ಬರ್ತಾರೆ. ಆದರೆ ಎಲ್ಲ ಸಿದ್ಧತೆಯನ್ನು ಪೂಜ್ಯ ಜಗದ್ಗುರುಗಳು ಮತ್ತು ಈ ಭಾಗದ ಎಲ್ಲ ಭಕ್ತರು, ಜಾತಿ ಮತ ಪಂಥ ಎಣಸ್ಲಾರ್ದಂಗ ಎಲ್ಲ ಭಕ್ತರು ತಮ್ಮ ತಮ್ಮ ಏನು ಸೇವೆ ಮಾಡಬೇಕು ಅದನ್ನೆಲ್ಲ ಕುತ್ಕೊಂಡು ಆ ಸೇವೆ ನಡೆದತ್ತೆ. ಬಂದವರಿಗೆಲ್ಲ ಪ್ರಸಾದ ವ್ಯವಸ್ಥೆ, ಇರ್ಲಿಕ್ಕೆ ಕುಡಿಲಿಕ್ಕೆ ನೀರು ಮತ್ತು ಪ್ರಸಾದ ನೀಡಿಸ್ಕೊಳ್ಳೋಕೆ ಕೌಂಟ್ರು, ಅದೆಲ್ಲ ವ್ಯವಸ್ಥೆ ತಯಾರಾಗಿದೆ. ನನಗನ್ಸಿದ ಮಟ್ಟಿಗೆ ಸುಮಾರು ಒಂದು ಎಂಟತ್ತು ಲಕ್ಷ ಜನ ಈ ನಾಳೆಯಿಂದ ಈ ದಕ್ಷಿಣ ಭಾರತದ ಕುಂಭಮೇಳದೊಳಗೆ ಭಾಗವಹಿಸ್ತಾರ ಅಂತ ನನಗೆ ಅನಿಸ್ತತೆ. ಪೂಜ್ಯ ಗುರುಗಳ ಅವರ ಆಶೀರ್ವಚನದ ವೈಖರಿ, ಅವರ ನಡೆ ನುಡಿ, ಮತ್ತು ಇತ್ತೀಚೆಗೆ ಸುಮಾರು ಒಂದು ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರಸಾದ ನಿಲಯವನ್ನು ತೆರೆದು ಅದು ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದ, ಒಂದು ರೀತಿ ಸಿದ್ಧಗಂಗಾ ಮಠವನ್ನು ಮೀರ್ತಕ್ಕಂಥ ಕೆಲಸವನ್ನು ಪೂಜ್ಯ ಗುರುಗಳು ಮಾಡ್ತಾ ಇದಾರೆ. ಇವತ್ತು ನಮ್ಮ ಎಲ್ಲ ರೈಲ್ವೆ ಇಲಾಖೆ ಹೋರಾಟ ಸಮಿತಿಯವರು ಎಲ್ಲ ಪ್ರಸಾದ ವ್ಯವಸ್ಥೆಯನ್ನು ನೋಡಿ ಭಾಳ ಖುಷಿಯಾಗಿದೆ. ಇದು ಇನ್ನೂ ಹೆಚ್ಚೆಚ್ಚು ಬೆಳೀತೈತಂತ ನಮ್ಮ ಭಾವನೆ. ಹಾಗಾಗಿ ಇದನ್ನು ವರ್ಣನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದು ದಕ್ಷಿಣ ಭಾರತದ ಕುಂಭಮೇಳ. ಅಲ್ಲಿ ಈಗ ಪ್ರಯಾಗದೊಳಗೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಕುಂಭಮೇಳ ಆಗ್ತತೆ. ಅದರ ಜೊತೆಗೆ ಇಲ್ಲಿ ಪ್ರತಿ ವರ್ಷ ದಕ್ಷಿಣದ ಭಾರತದ ಕುಂಭಮೇಳ ಪೂಜ್ಯ ಜಗದ್ಗುರು ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ನಮಗೆ ಒಳ್ಳೆ ಅವಕಾಶವನ್ನು ಕೊಟ್ಟಾರ. ಸೇವೆ ಮಾಡೋರು ಮಾಡ್ತಾರ, ಪ್ರಸಾದ ಮಾಡೋರು ಮಾಡ್ತಾರ, ದರ್ಶನ ಮಾಡೋರು ಮಾಡ್ತಾರ, ಆಶೀರ್ವಾದ ತೊಗೊಳೋರು ತೊಗೋತಾರ, ಹೋಗ್ತಿರ್ತಾರ, ಬರ್ತಿರ್ತಾರ. ಇದೊಂದು ರೀತಿ ನಿತ್ಯೋತ್ಸವ ಅಂತ ಒಂದು ಜಾತ್ರಾ ಮಹೋತ್ಸವದೊಳಗೆ ಭಾಗವಹಿಸಿ ವಿಶೇಷವಾಗಿ ಸೋಮಣ್ಣಾಜಿ ಅವರಿಗೆ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಈ ಭಾಗದ ಗುರುಗಳು ಬಂದಾರ, ನಮ್ಮ ಎಲ್ಲ ಹೋರಾಟ ಸಮಿತಿಯವರು ಬಂದಾರ. ಅವ್ರ ಕೆಲಸವನ್ನು ಮಾಡ್ಬೇಕಂತೇಳಿ ಆಗ್ರಹ ಮಾಡಿದಕ್ಕೆ ಅತಿ ಶೀಘ್ರದೊಳಗೆ ಈ ಕೆಲಸ ನಾನು ಮಾಡಿ ಕೊಡ್ತೀನಿ ಅಂತೇಳಿ ಸೋಮಣ್ಣಾಜಿ ಅವ್ರು ಮಾತು ಕೊಟ್ಟಾರ. ಸೋಮಣ್ಣಾಜಿ ಅವರಿಗೆ ಅಭಿನಂದನೆ ಹೇಳಿ ನಮ್ಮ ಎಲ್ಲ ರೈಲ್ವೆ ಇಲಾಖೆ ಹೋರಾಟದ ಪರವಾಗಿ, ನಮ್ಮ ರೈತರ ಪರವಾಗಿ, ನಮ್ಮ ತಾಲೂಕಿನ ಪರವಾಗಿ ಸೋಮಣ್ಣಾಜಿ ಅವರಿಗೆ ಅಭಿನಂದನೆ ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ.
ತಾವು ಇವತ್ತು ರೈಲ್ವೆ ಹೋರಾಟ ಸಮಿತಿಯಿಂದ ಕೊಪ್ಪಳ ಮಠಕ್ಕೆ ಆಗಮಿಸಿ ಮನವಿಯನ್ನು ಸಲ್ಲಿಸಿದ್ರಿ ಸೋಮಣ್ಣ ಅವರಿಗೆ, ಏನೆಲ್ಲ ವಿಚಾರ ಹಂಚ್ಕೊಂಡ್ರಿ ಅಂತ?
ನಾವು ಈ ದಿವಸ ನಮ್ಮ ಸುದೈವ ಅನ್ನಬೇಕು. ಈ ಮುಂಚೆ ನಾವು ಯಾವುದೇ ಮಿನಿಸ್ಟ್ರು ಅಥವಾ ರೈಲ್ವೆ ಇಲಾಖೆ ಅಧಿಕಾರಿಗಳು ಕೊಡ್ಕಂದ್ರೆ ಅವರು ಆಫೀಸಿಗೆ ಹೋಗಿ ಕೊಡ್ತಾಯಿದ್ವಿ. ಇವತ್ತು ನಮ್ಮ ಭಾಗದ ಎಲ್ಲ ರೈಲ್ವೆ ಹೋರಾಟಗಾರರು ಮತ್ತು ಸ್ವಾಮೀಜಿಗಳ ಆಶೀರ್ವಾದದಿಂದ ನಾವು ಇವತ್ತು ಗವ್ಯಜ್ಜನ ಸನ್ನಿಧಿ ಬಂದಿದ್ದೀವಿ. ನಮ್ಮ ಸುದೈವ. ಇಲ್ಲಿ ಬಂದದ್ದು ಯಾವುದೂ ಬೇಡಿಕೆ ಈಡೇರೋದಿಲ್ಲ ಅಂತ ಅನ್ನೋ ಮಾತೇ ಇಲ್ಲ ಅಂತ ಒಂದು ಇಲ್ಲಿ ಪ್ರಶ್ನೆ ಇದೆ. ಹಾಗಾಗಿ ನಮ್ಮ ಬೇಡಿಕೆ ಆದಷ್ಟು ಶೀಘ್ರವಾಗಿ ನೆರವೇರ್ತದಂತ. ಯಾಕಂದ್ರೆ ಗವ್ಯಜ್ಜವರು ಇವತ್ತು ಸಂಕ್ರಾಂತಿ ಹಬ್ಬದ ದಿವಸ ನಮಗೆ ಶುಭ ಹಾರೈಸಿದ್ದಾರೆ. ಈ ಶುಭ ಹಾರೈಕೆಯಲ್ಲಿ ಏನಂತಂದ್ರೆ ರೈಲ್ವೆ ಮಿನಿಸ್ಟರ್ಗಳಿಗೆ ವಿ ಸೋಮಣ್ಣನವರಿಗೆ ಆದಷ್ಟು ಶೀಘ್ರವಾಗಿ ನಮ್ಮ ಸ್ವಾಮೀಜಿಯವರು ಬಂದಿದ್ದಾರೆ, ಅವರ ಬೇಡಿಕೆಯನ್ನು ಈಡೇರಿಸಿ ಅಂತಂದು ಹೇಳಿದ್ದು ನಮ್ಮ ಸುದೈವ. ಇದ್ರ ಜೊತೆಗೆ ನಮ್ಮಲ್ಲಿರುವಂಥ ಬಹಳಷ್ಟು ದಿನಗಳ ಬೇಡಿಕೆ ಒಂದು ಮೂವತ್ತೇಳು ಮತ್ತು ಮೂವತ್ತೆಂಟನೇ ಗೇಟಿನಲ್ಲಿರುವ ಫ್ಲೈಓವರ್ ಮತ್ತು ಅಂಡರ್ ಬ್ರಿಡ್ಜ್ಗಳನ್ನ ಅತಿ ಶೀಘ್ರವಾಗಿ ಮಾಡಬೇಕಾಗಿದೆ. ಅದಕ್ಕೆ ನಾವು ನಮ್ಮ ಸೋಮಣ್ಣವರು ಒತ್ತಾಯಿಸಿದಾಗ ನಮಗೆ ಆಶೀರ್ವಾದವನ್ನು ಇಬ್ಬರು ಸ್ವಾಮೀಜಿಯವರು ಮಾಡಿದ್ದಾರೆ. ಈ ಇಬ್ಬರು ಸ್ವಾಮೀಜಿಯವರ ಆಶೀರ್ವಾದದಿಂದ ನಮ್ಮ ಭಾಗದ ಬಹುದಿನಗಳ ಬೇಡಿಕೆ ಈಡೇರ್ತಂತ ನಾವು ಆಶಿಕೊಂಡು ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.